ನನ್ನ ಪತಿ ಡಾಕ್ಟರ್ ಆಗಿದ್ರು. ನನಗೆ ಬಿಳಿಯಾಗಲು, ಸೌಂದರ್ಯ ವೃದ್ಧಿಯಾಗಲು ಪ್ರತಿ ರಾತ್ರಿ ಒಂದು ಇಂಜೆಕ್ಷನ್ ಅನ್ನು ಕೊಡುತ್ತಿದ್ದರು. ಇದರಿಂದ ನನಗೆ ಪ್ರತಿ ಬೆಳಗ್ಗೆ ಎದ್ದೇಳುವಾಗ ಹೊಟ್ಟೆಯಲ್ಲಿ ತುಂಬ ನೋವಾಗುತ್ತಿತ್ತು. ಒಂದು ದಿನ ನಾನು ಇಂಜೆಕ್ಷನ್ ಬದಲಿಸಿ ಇಟ್ಟಿದ್ದೆ. ನಿದ್ದೆ ಮಾಡುವ ಥರ ಮಲಗಿಕೊಂಡು ಮತ್ತೆ ನನ್ನ ಪತಿ ನನ್ನ ಜೊತೆ ಮಾಡುತ್ತಿರುವುದನ್ನು ಕಂಡು ನಾನು ಬೆಚ್ಚಿ ಬಿದ್ದೆ. ನನ್ನ ಗಂಡ ನನ್ನ ಜೊತೆ ಮಾಡುತ್ತಿದ್ದ ಕೆಲಸವನ್ನು ಯಾವ ಶತ್ರು ಮಾಡಲಾರ. ಯಾಕೆಂದರೆ ನನ್ನ ಪತಿ ಅಂಕಲ್ ಮತ್ತು ಆಂಟಿಯ ಮಗ ಆಸ್ಟ್ರೇಲಿಯಾದಲ್ಲಿ ಡಾಕ್ಟರ್ ಕಲಿತು ಬಂದು ಇಡೀ ನಮ್ಮ ಕುಟುಂಬಕ್ಕೆ ತುಂಬ ಹೆಮ್ಮೆಯನ್ನು ತಂದಿದ್ದ. ಎಲ್ಲ ಕಡೆ ವಿನೀಶ್ ಡಾಕ್ಟರ್ ಆಗಿದ್ದಾನೆ, ಆಸ್ಟ್ರೇಲಿಯಾದಲ್ಲಿ ಕಲಿತಿದ್ದಾನೆ ಎಂದು ಹೇಳಿಕೊಳ್ಳುತ್ತಿದ್ದರು. ಎಲ್ಲರಿಗೂ ಒಂದು ಗೌರವ. ಯಾವುದೇ ಮದುವೆ ಪಾರ್ಟಿ, ಏನೇ ಕಾರ್ಯಕ್ರಮಗಳಿಗೂ ಹೋದರೂ ಅಲ್ಲಿ ಭಾರತಿ ಆಂಟಿಯ ಮಗ ಡಾಕ್ಟರ್ ವಿನೀಶ್ ಬಗ್ಗೆನೇ ಎಲ್ಲರೂ ಮಾತನಾಡುತ್ತಿದ್ದರು. ನಮ್ಮ ಕುಟುಂಬದ ಪ್ರತಿಯೊಬ್ಬ ಮಹಿಳೆಯರು ವಿನೀಶ್ ಡಾಕ್ಟರ್ ಆಗಿದ್ದಾನೆ, ಒಳ್ಳೆಯ ಹಣವನ್ನು ಸಂಪಾದಿಸುತ್ತಿದ್ದಾನೆ, ಅವನು ನನ್ನ ಮಗಳನ್ನು ಇಷ್ಟಪಡಲಿ, ನನ್ನ ಮಗಳನ್ನು ಮದುವೆಯಾಗಲಿ ಎಂದು ಆಸೆ ಪಡುತ್ತಿದ್ದರು. ಊರಲ್ಲಿರುವ ಎಲ್ಲ ಹುಡುಗಿಯರು ನಾನು ಮದುವೆಯಾದರೆ ವಿನೀಶ್ನನ್ನು ಮದುವೆಯಾಗಬೇಕು ಎಂದು ಕನಸು ಕಾಣುತ್ತಿದ್ದರು. ಯಾವಾಗ ಡಾಕ್ಟರ್ ವಿನೀಶ್ ಆಸ್ಟ್ರೇಲಿಯಾದಿಂದ ಬಂದರು ಆವಾಗದಿಂದ ನಮ್ಮ ವಠಾರದಲ್ಲಿ ಇರುವ ಹುಡುಗಿಯರೆಲ್ಲ ಹೆಚ್ಚು ಪಾರ್ಲರ್ ಕಡೆ ಬ್ಯುಸಿಯಾದರು. ನನ್ನ ಕಡೆ ಅಟ್ರಾಕ್ಟ್ ಆಗಲಿ, ಅವನು ನನ್ನನ್ನು ಇಷ್ಟಪಡಲಿ, ನನ್ನನ್ನು ನೋಡಲಿ ಎಂದು ಅವರ ಆಸೆಯಾಗಿತ್ತು. ವಿನೀಶ್ ಆಸ್ಟ್ರೇಲಿಯಾದಿಂದ ಬರುತ್ತಿದ್ದಾನೆ, ಅವರು ಮಾಡ್ರನ್ ಹುಡುಗಿಯರನ್ನು ಇಷ್ಟಪಡುತ್ತಾರೆ ಎಂದು ಎಲ್ಲರೂ ತುಂಬ ಫ್ಯಾಷನ್ ಕಡೆ ಬದಲಾಗಿ ಮಾಡ್ರನ್ ಆಗಿ ಕಾಣಲು ಎಲ್ಲರೂ ಹೆಚ್ಚು ಪಾರ್ಲರ್ ಕಡೆ ಮುಖ ಮಾಡಿದರು. ಅವರು ಡಾಕ್ಟರ್ ಆಗಿ ಬಂದದ್ದು ಮಾತ್ರ ಅಲ್ಲದೆ ಇಲ್ಲಿ ದೊಡ್ಡದಾದ ಕ್ಲಿನಿಕ್ ಅನ್ನು ಕೂಡ ಪ್ರಾರಂಭ ಮಾಡಿ ತಮ್ಮ ವೃತ್ತಿಯನ್ನು ಆರಂಭಿಸಿದರು. ಊರ ಜನ ಎಲ್ಲ ನಮ್ಮೂರಿನ ಹೆಮ್ಮೆಯ ಹುಡುಗ ಡಾಕ್ಟರ್ ವಿನೀಶ್ ಎಂದು ಪ್ರಸಿದ್ಧವಾಗಿದ್ದ. ಅವನ ಕ್ಲಿನಿಕ್ ಮುಂದೆ ಜನರ ಸಾಲು ಸಾಲು ನಿಂತಿತ್ತು. ಡಾಕ್ಟರ್ ವಿನೀಶ್ ಎಷ್ಟು ಸಂಪಾದಿಸುತ್ತಿದ್ದರು ಎಂದರೆ ಅದನ್ನು ಊಹಿಸಲು ಸಾಧ್ಯವಿರಲಿಲ್ಲ. ನಾನು ದೂರದ ಸಂಬಂಧಿ, ನಮ್ಮ ಕುಟುಂಬದಲ್ಲಿ ನಾನೊಬ್ಬಳೇ ಎಂದು ಅಂದುಕೊಂಡಿದ್ದೇನೆ. ವಿನೀಶ್ ಬಗ್ಗೆ ಕನಸು ಕಾಣದವಳು. ಹಾಗಂತ ಆಸೆ ಇರಲಿಲ್ಲ ಎಂದು ಏನಿಲ್ಲ. ನನಗೆ ಗೊತ್ತಿತ್ತು ಅವನು ಖಂಡಿತವಾಗಿಯೂ ನನ್ನವನಾಗಲು ಸಾಧ್ಯವಿಲ್ಲ. ಅವನು ನನ್ನಂತಹ ಹುಡುಗಿಯನ್ನು ಯೋಚಿಸಲು ಸಾಧ್ಯವಿಲ್ಲ. ಏಕೆಂದರೆ ನಾನು ಕಪ್ಪು ಬಣ್ಣವನ್ನು ಹೊಂದಿದ್ದೆ. ನನ್ನ ಕಣ್ಣು ನೀಲಿ ಆಕಾರದ ಬಣ್ಣದ ಸುಂದರ ಕಣ್ಣು ನನ್ನದಾಗಿತ್ತು. ಎಲ್ಲರೂ ನನ್ನ ಕಣ್ಣನ್ನು ಹೊಗಳುತ್ತಿದ್ದರು. ನಾನು ಉದ್ದವಾಗಿದ್ದೆ. ಆದರೆ ನನ್ನ ಕಪ್ಪು ಮೈಬಣ್ಣ ನನ್ನ ಸೌಂದರ್ಯವನ್ನು ಹಾಳು ಮಾಡುತ್ತಿದೆ ಎಂದು ನನಗೆ ಅನಿಸುತ್ತಿತ್ತು. ಅದು ಅಲ್ಲದೆ ನಮ್ಮ ಕುಟುಂಬದಲ್ಲಿ ಇಷ್ಟೊಂದು ಸುಂದರವಾಗಿರುವ ಹುಡುಗಿಯರನ್ನು ಬಿಟ್ಟು ನನ್ನನ್ನು ಯಾಕೆ ಮದುವೆಯಾಗುತ್ತಾನೆ ಎಂದು ನಾನು ಅಂದುಕೊಂಡಿದ್ದೆ. ಇದು ಸಾಧ್ಯವಿಲ್ಲದ ಮಾತು. ಅದಕ್ಕೋಸ್ಕರ ನಾನು ಸುಮ್ಮನೆ ಯಾಕೆ ಯೋಚಿಸಿ ನನ್ನ ಸಮಯವನ್ನು ವ್ಯರ್ಥ ಮಾಡಬೇಕು? ವಿನೀಶ್ ಆಕಾಶದಲ್ಲಿರುವ ಚಂದ್ರ, ನಾನು ಭೂಮಿ ಮೇಲಿರುವ ಹೂವು. ಇದು ಮುಟ್ಟಲು ಸಾಧ್ಯವಾದದ್ದು ಎಂದು ನಾನು ಅಂದುಕೊಂಡಿದ್ದೆ. ನಮ್ಮ ಕುಟುಂಬದಲ್ಲಿ ನನಗಿಂತ ಜಾಸ್ತಿ ಹೆಚ್ಚು ಓದಿದ ಹುಡುಗಿಯರು ಇದ್ದರು, ಹಣವಂತರು ಇದ್ದರು. ನಾವು ಮಧ್ಯಮ ವರ್ಗದವರು. ನಾವು ಅಷ್ಟೊಂದು ಬಡವರಲ್ಲ, ಆದರೆ ಬೇರೆಯವರ ದೃಷ್ಟಿಯಲ್ಲಿ ಸ್ವಲ್ಪ ಕಡಿಮೆ ಹಣ ಇರುವವರೇ.
ಒಂದು ದಿನ ನನ್ನ ಆರೋಗ್ಯ ತುಂಬ ಹದಗೆಟ್ಟಿತು. ನನಗೆ BP ಹೆಚ್ಚು ಕಮ್ಮಿ ಆಗಿದೆ ಎಂದು ಅನಿಸುತ್ತಿತ್ತು. ನಾನು ನನ್ನ ಅಮ್ಮನಲ್ಲಿ ಹೇಳಿದೆ, ನನಗೇನೋ ಆಗುತ್ತಿದೆ ಅಮ್ಮ, ನನ್ನನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗಿ. ಆಗ ನನ್ನ ಅಮ್ಮ ನನ್ನನ್ನು ಡಾಕ್ಟರ್ ವಿನೀಶ್ ಕ್ಲಿನಿಕ್ಗೆ ಕರೆದುಕೊಂಡು ಹೋದರು. ನಾನು ಅಲ್ಲಿಗೆ ಹೋಗಲು ನಿರಾಕರಿಸಿದೆ. ಅಮ್ಮ, ನೀವೇಕೆ ಇಲ್ಲಿಗೆ ಕರೆದುಕೊಂಡು ಬಂದ್ರಿ? ಇಲ್ಲಿ ಫೀಸ್ ತುಂಬ ಜಾಸ್ತಿ ಇದೆ, ಇಲ್ಲಿಗೆ ಬೇಡ, ನಾವು ಬೇರೆ ಕಡೆ ಹೋಗುವ. ಆದರೆ ಬೇಡ ಬೇಡ, ಇಲ್ಲಿಗೇನೆ ಹೋಗುವ, ನಾನು ಹಣ ತಂದಿದ್ದೇನೆ ಎಂದು ನನ್ನ ಅಮ್ಮ ಹೇಳಿದರು. ಅವರ ಉದ್ದೇಶ ವಿನೀಶ್ ಒಮ್ಮೆ ನನ್ನನ್ನು ನೋಡಲಿ ಎನ್ನುವುದು. ಇಷ್ಟವಾದರೂ ಇಷ್ಟವಾಗಬಹುದು ಎಂದು ನನ್ನ ಅಮ್ಮನ ಮಾತನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ತುಂಬ ದೂರದ ಮಾತನ್ನು ಯೋಚಿಸುತ್ತಿದ್ದಾರೆ, ಇದು ಸಾಧ್ಯವಿಲ್ಲದ ಮಾತು ಎಂದು ನಾನು ಯೋಚಿಸಿದೆ. ನಾನು ಬೇಡಮ್ಮ, ಬೇರೆ ಕಡೆ ಹೋಗುವ ಎಂದು ಎಷ್ಟೇ ಹೇಳಿದರೂ ಅಮ್ಮ ಕೇಳಲಿಲ್ಲ. ಇಲ್ಲೇ ತೋರಿಸುತ್ತೇನೆ ಬಾ ಎಂದು ನನ್ನನ್ನು ಕರೆದುಕೊಂಡು ಹೋದರು. ಈಗ ನಾವು ಒಳಗಡೆ ಹೋದೆವು. ಆಗ ಡಾಕ್ಟರ್ ಪರಿಶೀಲನೆ ಮಾಡಲು ಪ್ರಾರಂಭಿಸಿದರು. ಆಗ ಅಮ್ಮ ನಾನು ಯಾರು ಎಂದು ಪರಿಚಯ ನೀಡಿದರು. ನಿಮ್ಮ ಅಪ್ಪನ ಮಿತ್ರನ ಹೆಂಡತಿ. ಆಗ ಅವರಿಗೆ ಎಲ್ಲವೂ ನೆನಪಾಯಿತು. ಹೌದಾ ಆಂಟಿ, ನನಗೆ ಈಗ ಗೊತ್ತಾಯಿತು. ನನಗೆಲ್ಲವೂ ನೆನಪಿದೆ ಆಂಟಿ. ಆಗ ಅಮ್ಮ ನನ್ನನ್ನು ಇದು ನನ್ನ ಮಗಳು ಎಂದು ಪರಿಚಯ ಮಾಡಿದರು. ಹೌದಾ ಎಂದು ನನ್ನನ್ನು ನೋಡಿ ಮುಗುಳ್ನಕ್ಕರು. ಇವಳಿಗೆ ಸ್ವಲ್ಪ ಆರೋಗ್ಯ ಸರಿಯಿಲ್ಲ. ಡಾಕ್ಟರ್ ವಿನೀಶ್ ನನ್ನೊಮ್ಮೆ ನೋಡಿದರು. ನನ್ನ ಬಿಪಿಯನ್ನು ಮೊದಲೇ ಹೊರಗಡೆ ಚೆಕ್ ಮಾಡಿ ಒಂದು ಪೇಪರಲ್ಲಿ ಬರೆದು ಕೊಟ್ಟಿದ್ರು. ಅದು ಪೇಪರ್ ಇದ್ರೂ ಕೂಡ ಡಾಕ್ಟರ್ ಪುನಃ ನನ್ನನ್ನು BP check ಮಾಡಿದರು. ನಾನು ಯೋಚಿಸುತ್ತಿದ್ದೆ, ಅಲ್ಲಿ ಹೊರಗಡೆ ಚೆಕಪ್ ಮಾಡಿ ಬರೆದುಕೊಟ್ಟಿದ್ದಾರೆ, ಅದು ಸಾಕಾಗೋದಿಲ್ಲವಾ, ಮತ್ತೆ ಯಾಕೆ ಇವರು ಚೆಕಪ್ ಮಾಡುತ್ತಾರೆ? ಡಾಕ್ಟರ್ ವಿನೀಶ್ ಪರಿಶೀಲಿಸುತ್ತಾ ಅವರು ನನ್ನನ್ನೇ ನೋಡುತ್ತಿದ್ದರು. ನಾವಿಬ್ಬರೂ ಒಬ್ಬರನ್ನೊಬ್ಬರು ನೋಡುತ್ತಿದ್ದೆವು. ಆಗ ನಮ್ಮ ನೋಟ ನಾಲ್ಕು ಕಣ್ಣು ಆಯಿತು. ಡಾಕ್ಟರ್ ವಿನೀಶ್ ಹೇಳಿದರು, ನಿಮ್ಮ BP low ಇದೆ, ಅದಕ್ಕೆ ಬೇಕಾದ ಔಷಧಿಗಳನ್ನು ಬರೆದುಕೊಟ್ಟರು. ನಾವು ಔಷಧಿಗಳನ್ನು ತೆಗೆದುಕೊಂಡು ಮನೆಗೆ ಬಂದೆವು. ಆದರೆ ಡಾಕ್ಟರ್ ವಿನೀಶ್ ಅವರ ನೋಟ ನನ್ನನ್ನು ರಾತ್ರಿ ನಿದ್ದೆಗೆಡಿಸಿತು. ಆ ನೋಟದಲ್ಲಿ ಏನೋ ಒಂದು ರಹಸ್ಯ ಅಡಗಿತ್ತು. ನನಗೊಂಥರ ಆಗುತ್ತಿತ್ತು. ಆದರೆ ನಾನು ಅದೇ ನೆಪದಲ್ಲಿ ಇದ್ದು ಬಿಟ್ಟೆ. 2 ದಿನ ಕಳೆದು ಬಿಟ್ಟಾಗ ವಿನೀಶ್ ಅವರ ಮನೆಯಿಂದ ನನಗೆ ಮದುವೆಯ ಸಂಬಂಧ ಕೇಳಿಕೊಂಡು ಬಂದರು. ಅದೇ ನನಗೆ ಆಶ್ಚರ್ಯವಾಯಿತು ಮತ್ತು ಸಂತೋಷವಾಯಿತು. ಒಂದೇ ನೋಟದಲ್ಲಿ ನನ್ನನ್ನು ಇಷ್ಟಪಟ್ಟರಾ ಎಂದು ನಾನು ಆಶ್ಚರ್ಯಪಟ್ಟೆ. ಮದುವೆಯ ಮಾತುಕತೆ ಕೂಡ ಮಾಡಿದರು. ದಿನಾಂಕವನ್ನು ಗೊತ್ತುಪಡಿಸಿದರು. ಆಗ ಮದುವೆ ತಯಾರಿ ನಡೆಸಲಾಯಿತು. ಅಮ್ಮ ಹೇಳುತ್ತಿದ್ದರು, ಅವನು ಹೊರಗಡೆ ಓದಿ ಬಂದವನು, ಅವನಿಗೆ ಅಲ್ಲಿಯ ಮಾಡ್ರನ್ ಹುಡುಗಿ ಫ್ಯಾಷನ್ ಇಷ್ಟ ಆಗುವುದಿಲ್ಲ, ಅದಕ್ಕೆ ಹಳ್ಳಿಯ ಹುಡುಗಿಯರನ್ನು ಇಷ್ಟಪಡುತ್ತಾನೆ. ಅದು ಅಲ್ಲದೆ ನೀನು ಕಪ್ಪಾಗಿರಬಹುದು, ಆದರೆ ನೀನು ಮುಗ್ಧೆ, ತುಂಬ ಲಕ್ಷಣವಾಗಿರುವ ಹುಡುಗಿ. ಅವನು ತುಂಬ ಬುದ್ಧಿವಂತ ಹುಡುಗ, ಆದ್ದರಿಂದ ಅವನು ನಿನ್ನ ಬಣ್ಣವನ್ನು ನೋಡಲಿಲ್ಲ, ಆದರೆ ನಿನ್ನಲ್ಲಿ ಅಡಗಿರುವ ಸೌಂದರ್ಯವನ್ನು ಗಮನಿಸಿದ್ದಾನೆ. ನಮ್ಮ ಮದುವೆಯ ಸುದ್ದಿ ಇಡೀ ಕುಟುಂಬದಲ್ಲಿ ಹರಡಿತು. ವಿನೀಶ್ ಅವಳನ್ನು ಹೇಗೆ ಇಷ್ಟಪಟ್ಟ, ಎಂಥ ಹುಡುಗಿಯನ್ನು ಆಯ್ಕೆ ಮಾಡಿದ್ದಾನೆ, ಇಷ್ಟೆಲ್ಲ ಓದಿ ಅಂದವಾದ ಹುಡುಗಿಯರನ್ನು ಬಿಟ್ಟು ಅಲ್ಪ ಸ್ವಲ್ಪ ಓದಿದ ಆ ಕಪ್ಪು ಬಣ್ಣದ ಹುಡುಗಿಯನ್ನು ಹೇಗೆ ಆಯ್ಕೆ ಮಾಡಿದ, ಈ ವಿಷಯ ಸಂಬಂಧಿಕರಿಗೆ ಯಾರಿಗೂ ಇಷ್ಟವಾಗಲಿಲ್ಲ. ಎಲ್ಲರ ಮೂಡು ಹಾಳಾಗಿತ್ತು. ಆದರೆ ನಮ್ಮ ಮನೆಯಲ್ಲಿ ಸಂತೋಷದ ಅಲೆಗಳು ಎದ್ದಿತು. ನಮ್ಮ ಮನೆಯವರು ಸಂತೋಷವಾಗಿದ್ದರು. ನಾನು ಸಂತೋಷವಾಗಿದ್ದೆ. ಯಾಕೆಂದರೆ ವಿನೀಶ್ ನನ್ನಲ್ಲಿ ಮೆಸೇಜ್ ಮಾಡಿ ಹೇಳುತ್ತಿದ್ದರು, ನಾನು ನಿನ್ನನ್ನು ನೋಡಿದ ಮೊದಲ ನೋಟದಲ್ಲಿ ಪ್ರೀತಿ ಎಂಬ ಅಲೆಯಲ್ಲಿ ಸಿಲುಕಿಬಿಟ್ಟೆ. ಅದೇ ನೋಟ ನಿನ್ನನ್ನು ಇಷ್ಟಪಡುವಂತೆ ಮಾಡಿತು. ಆ ನಿನ್ನ ಕಣ್ಣು ನನ್ನ ಹೃದಯವನ್ನು ಮುಟ್ಟಿತು. ನಾನು ಯಾವ ರೀತಿಯ ಹುಡುಗಿ ಬೇಕೆಂದು ಹುಡುಕುತ್ತಿದ್ದೇನೋ ಅದೇ ಹುಡುಗಿಯಾಗಿ ನನಗೆ ನೀನು ಸಿಕ್ಕಿಬಿಟ್ಟಿದೀಯಾ ಎಂದು ಹೇಳಿ ಸಂತೋಷಪಟ್ಟಿದ್ದರು. ನನಗೆ ಅವರ ಮಾತು ನಿಜ ಅನಿಸಿತು. ಹೊರದೇಶದಿಂದ ಬಂದಿದ್ದಾರೆ, ಅವರಿಗೆ ಅಲ್ಲಿಯ ಮಾಡ್ರನ್ ಹುಡುಗಿಯರನ್ನು ಕಂಡು ಅಸಹ್ಯ ಎನಿಸಿಬಿಟ್ಟಿರುತ್ತದೆ. ಆಗ ನಮ್ಮ ನಾಡಿನ ಹುಡುಗಿಯರೇ ಒಳ್ಳೆಯವರು ಎಂದು ಅಂದುಕೊಂಡಿರುತ್ತಾರೆ. ಇಲ್ಲಿಯ ಸಜ್ಜನ ಸಾಂಪ್ರದಾಯಿಕ ಹುಡುಗಿಯರನ್ನು ಇಷ್ಟಪಡುತ್ತಾರೆ. ಈಗ ಮದುವೆಗೆ ಬೇಕಾದ ಎಲ್ಲ ಸಿದ್ಧತೆಗಳು ನಡೆಯುತ್ತಿತ್ತು. ವಿನೀಶ್ನ ತಾಯಿ ಸ್ಪಷ್ಟವಾಗಿ ನಮ್ಮಲ್ಲಿ ಹೇಳಿದರು, ಮದುವೆಯ ಎಲ್ಲ ಖರ್ಚುಗಳನ್ನು ವಿನೀಶ್ ನೋಡುತ್ತಾನೆ, ನೀವು ಯಾವುದೇ ವಿಷಯದಲ್ಲಿ ತಲೆಬಿಸಿ ಮಾಡಬೇಡಿ. ಲಕ್ಷ ಬೆಲೆ ಬಾಳುವ ಬಟ್ಟೆಯನ್ನು ನನಗೆ ಮದುವೆಯ ದಿನ ಧರಿಸಲು ಫ್ಯಾಷನ್ ಡಿಸೈನರ್ ಮೂಲಕ ಸ್ಟಿಚ್ ಮಾಡಿಸಲಾಗಿತ್ತು. ಲಕ್ಷ ಬೆಲೆ ಬಾಳುವ ಒಡವೆಗಳನ್ನು ನನಗೆ ಕಳಿಸಿದ್ದರು. ಎಲ್ಲಿಯ ತನಕ ಅಂದರೆ ಕಾಲಿಗೆ ಹಾಕುವ ಚಪ್ಪಲಿ ಕೂಡ ಅವರೇ ತೆಗೆದುಕೊಟ್ಟಿದ್ದರು. ಅದಲ್ಲದೆ ನನ್ನ ಮನೆಯವರಿಗೆಲ್ಲ ಬಟ್ಟೆ ಬರೆಗಳ ಎಲ್ಲವನ್ನು ಅವರೇ ತೆಗೆದುಕೊಟ್ಟಿದ್ದರು. ಮದುವೆಯ ಖರ್ಚನ್ನು ಅವರು ನೋಡಿಕೊಂಡಿದ್ದರು. ವಿನೀಶ್ ಮತ್ತು ಅವನ ತಾಯಿ ಯಾರಲ್ಲಿಯೂ ಕೇಳದೆ ಹೇಳದೆ ನನ್ನನ್ನು ಇಷ್ಟಪಟ್ಟು ಮದುವೆಯಾಗಲು ಒಪ್ಪಿಕೊಂಡಿದ್ದರು. ನಮ್ಮ ಸಂಬಂಧಿಕರಿಗಂತೂ ಮೌನವಾಗಿರಲು ಸಾಧ್ಯವಾಗದೆ ಕೇಳಿಬಿಟ್ಟರು, ನೀನು ಯಾವ ರೀತಿಯ ಜಾದುವನ್ನು ಮಾಡಿದೀಯಾ? ಏನಾದರೂ ಮಂತ್ರಗಿಂತ್ರ ಮಾಡಿ ಬುಟ್ಟಿಗೆ ಹಾಕಿಕೊಂಡಿದ್ದೀಯಾ? ನನ್ನನ್ನು ವಿನೀಶ್ ಮದುವೆಯಾಗುತ್ತಿದ್ದಾನೆ ಅನ್ನುವ ವಾಸ್ತವ ಜೀರ್ಣಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಹೇಗೋ ಮದುವೆ ದಿನ ಬಂದೇ ಬಿಟ್ಟಿತು. ನಾನು ವಿನೀಶ್ನೊಂದಿಗೆ ಜೋಡಿ ಆಗಿಬಿಟ್ಟಿದ್ದೆ. ವಿನೀಶ್ನ ಮದುಮಗಳಾಗಿ ಸ್ಟೇಜಿನಲ್ಲಿ ಕುಳಿತುಕೊಂಡೆ. ಆಗ ವಿನೀಶ್ ಅತ್ತೆ ಮಗಳು ಸ್ಟೇಜಿಗೆ ಬಂದಳು. ಮತ್ತೆ ಅವಳು ಯಾವ ರೀತಿಯ ಮಾತನ್ನು ಹೇಳಿದಳೆಂದರೆ ಅದರಿಂದ ನನ್ನ ಕಣ್ಣಲ್ಲಿ ಕಣ್ಣೀರು ಹರಿದು ಬಂತು. ಅವಳು ಅವಳ ಮಾತಿನ ಶೈಲಿಯಲ್ಲಿ ನನ್ನನ್ನು ತಮಾಷೆ ಮಾಡುತ್ತಿದ್ದಳು ಮತ್ತು ವಿನೀಶ್ ಜೊತೆ ಕೇಳುತ್ತಿದ್ದಳು, ನಿನ್ನ ಇಷ್ಟದ ಗೊಂಬೆಗೆ ಏನಾಯಿತು? ನೀನು ಇಷ್ಟೊಂದು ಕ್ಲಾಸಿ ಆಗಿದೆಯಾ, ಆದರೆ ನಿನ್ನ ಟೇಸ್ಟ್ ಯಾಕೆ ಇಷ್ಟೊಂದು ಕೆಟ್ಟದಾಯಿತು? ವಿನೀಶ್ ಎರಡು ಮಾತನ್ನು ಅವಳಿಗೆ ಹೇಳಿದರು. ಅದನ್ನು ಕೇಳಿ ನೇರವಾಗಿ ಕೆಳಗೆ ಇಳಿದು ಹೋದಳು. ಆದರೆ ನನ್ನ ಆ ದಿನ ಮಾತ್ರ ತುಂಬ ಕೆಟ್ಟದಾಗಿ ಹೋಗಿತ್ತು. ನಾನು ತಲೆಯನ್ನು ತಗ್ಗಿಸಿ ಕೆಳಗೆ ನೋಡುತ್ತಿದ್ದೆ. ನನ್ನ ಮುಖವನ್ನು ನಾನು ವಿನೀಶ್ಗೆ ಹೇಗೆ ತೋರಿಸಲಿ ಎಂದು ನಾನು ಬೇಸರದಿಂದ ಯೋಚಿಸುತ್ತಿದ್ದೆ. ಅದು ಅಲ್ಲದೆ ನನಗೆ ಗೊತ್ತಿತ್ತು, ಎಲ್ಲರ ಮನಸ್ಸಲ್ಲಿ ಈಗ ಒಂದು ಆತಂಕದ ಪ್ರಶ್ನೆ ಎದ್ದು ಕಾಣುತ್ತಿತ್ತು. ವಿನೀಶ್ ಯಾಕೆ ನನ್ನನ್ನು ಆಯ್ಕೆ ಮಾಡಿದ? ಬಂದ ಸಂಬಂಧಿಕರೆಲ್ಲ ಆಶ್ಚರ್ಯಪಟ್ಟಿದ್ದರು. ಆದರೆ ನನಗೆ ಮಾತ್ರ ಗೊತ್ತಿತ್ತು, ವಿನೀಶ್ಗೆ ಮೊದಲ ನೋಟದಲ್ಲಿ ನನ್ನ ಜೊತೆ ಪ್ರೀತಿ ಚಿಗುರಿದೆ. ಮದುವೆ ಕಾರ್ಯಕ್ರಮ ಎಲ್ಲವೂ ಅದ್ದೂರಿಯಾಗಿ ನಡೆಯಿತು. ಈಗ ಬೀಳ್ಕೊಡುವ ಕಾರ್ಯಕ್ರಮ. ನಾನು ತವರು ಮನೆಯವರನ್ನು ಬಿಟ್ಟು ನನ್ನ ಗಂಡನೊಂದಿಗೆ ಗಂಡನ ಮನೆಗೆ ಬರುವ ಸಮಯ. ಅಪ್ಪ ಅಮ್ಮನಿಗೆ ಮನೆಯವರಿಗೆಲ್ಲರಿಗೂ ವಿದಾಯ ಹೇಳಿ ನಾನು ವಿನೀಶ್ ಜೊತೆ ದೊಡ್ಡದಾದ ಅರಮನೆಗೆ ಕಾಲಿಟ್ಟೆ. ಅದೊಂದು ಸಾಧಾರಣವಾದ ಅರಮನೆಯಾಗಿರಲಿಲ್ಲ. ಆ ಮನೆಯನ್ನು ನೋಡುವಾಗ ಅನಿಸುತ್ತಿತ್ತು, ಇವನು ಕೋಟಿ ರೂಪಾಯಿ ಸಂಪಾದನೆಯನ್ನು ತಿಂಗಳಿಗೆ ಮಾಡುತ್ತಾನೆ. ಆಗ ನಾನು ಯೋಚಿಸಿದೆ, ಡಾಕ್ಟರ್ ಅಂದರೆ ಇಷ್ಟೊಂದು ಸಂಪಾದನೆ ಬರುತ್ತಾ? ಈ ರೀತಿ ಜೀವನ ಶೈಲಿಯನ್ನು ಅನುಭವಿಸುತ್ತಾರಾ? ಆದರೆ ಮತ್ತೆ ನನಗೆ ಗೊತ್ತಾಯಿತು ಆ ಅರಮನೆ ಹೇಗೆ ನಿರ್ಮಾಣ ಮಾಡಲಾಗಿತ್ತು.
ನನ್ನ ಅತ್ತೆ ಅಂದರೆ ವಿನೀಶ್ನ ಅಮ್ಮ ನನ್ನನ್ನು ವಿನೀಶ್ ರೂಮ್ನಲ್ಲಿ ಕೂರಿಸಿದರು. ಆದರೆ ನನಗೆ ವಿನೀಶ್ ಅತ್ತೆ ಮಗಳು ಹೇಳಿದ ಮಾತು ನನ್ನ ಕಿವಿಯಲ್ಲಿ ಗುಯಿಗುಡುತ್ತಾ ಇತ್ತು. ನನ್ನ ಒಳಗಡೆ ಮೆಲ್ಲನೆ ಬೆಂಕಿ ಉರಿಯುತ್ತಾ ಇದ್ದಾಗೆ ಅನಿಸಿತು. ನನ್ನ ಕೋಣೆಯಲ್ಲಿ ಅಷ್ಟೊಂದು ತಂಪು ಇದ್ದರೂ ನಾನು ಮಾತ್ರ ಒಳಗೊಳಗೆ ಬಿಸಿ ಆಗುತ್ತಿದ್ದೆ. ಮೆಲ್ಲನೆ ಸಮಾಧಾನ ಆಗುತ್ತಾ ಬಂತು. ದೇವರೇ, ನೀನು ನನ್ನ ಹಣೆಬರಹವನ್ನು ಎಷ್ಟು ಚೆನ್ನಾಗಿ ಬರೆದಿದ್ದೀಯಾ ಎಂದು ದೇವರನ್ನು ನೆನೆಸಿಕೊಂಡೆ. ನೀನು ವಿನೀಶ್ ನನ್ನ ಒಡನಾಡಿಯಾಗಿ ಮಾಡಿಕೊಟ್ಟೆ. ಆದರೆ ನನ್ನ ಮುಖದ ಕಪ್ಪು ಬಣ್ಣ ನನ್ನ ಆ ಸಂತೋಷವನ್ನು ಕಿತ್ತು ತೆಗೆಯುತ್ತಿತ್ತು. ಸ್ವಲ್ಪ ಹೊತ್ತಿನಲ್ಲಿ ವಿನೀಶ್ ನಮ್ಮ ಕೋಣೆಗೆ ಬಂದ. ನನ್ನನ್ನು ನೋಡುತ್ತಿದ್ದಂತೆ ನನ್ನ ಮನಸ್ಸಿನಲ್ಲಿದ್ದ ನೋವನ್ನು ಅರ್ಥ ಮಾಡಿಕೊಂಡ. ಏನು ವಿಷಯ ರೋಜಾ, ನೀನೇನು ಇನ್ನೂ ಕೂಡ ಆ ಖುಷಬು ಹೇಳಿದ ಮಾತನ್ನು ನೆನೆಸಿಕೊಂಡು ಕೂತಿದ್ದೀಯಾ? ನಾನು ಒಮ್ಮೆಲೆ ವಿನೀಶ್ನನ್ನು ನೋಡಿದೆ. ಆಗ ಅವರು, ಪ್ರೀತಿ ಅಂದರೆ ಇದುವೇ, ಪ್ರಿಯತಮೆಯ ಮನಸ್ಸಿನಾಳ ಭಾವನೆಗಳು ಅರ್ಥವಾಗುತ್ತೆ. ವಿನೀಶ್ನ ಸ್ವರದಲ್ಲಿ ಪ್ರೀತಿಯ ಸಾರ ಬೆರೆತಿತ್ತು. ಮತ್ತೆ ನನಗೆ ಇಂತಹ ಗಂಡ ಸಿಕ್ಕಿದ್ದು ನನ್ನ ಅದೃಷ್ಟ ಎಂದು ಸಂತೋಷಪಟ್ಟೆ. ರೋಜಾ, ನೀನು ಚಿಂತೆ ಮಾಡಬೇಡ. ನೀನು ಚಿಂತಿಸುವ ಆ ನೋವು ದುಃಖ ನಾನು ಆದಷ್ಟು ಬೇಗ ದೂರ ಮಾಡುತ್ತೇನೆ. ಮತ್ತೆ ಯಾರೂ ಕೂಡ ನಿನ್ನ ಬಣ್ಣ ನೋಡಿ ನಗುವುದಿಲ್ಲ, ತಮಾಷೆ ಮಾಡುವುದಿಲ್ಲ, ಗೇಲಿ ಮಾಡುವುದಿಲ್ಲ. ಈಗ ಯಾವುದೇ ವಿಷಯದ ಬಗ್ಗೆ ನಾನು ಚಿಂತಿಸುವ ಅಗತ್ಯ ಇಲ್ಲ. ಎಲ್ಲದಕ್ಕೂ ಪರಿಹಾರವಿದೆ. ಈಗ ನಮ್ಮ ಮುಖದ ಕಾಂತಿಯನ್ನು ಬಣ್ಣವನ್ನು ಬದಲಿಸುವ ಇಂಜೆಕ್ಷನ್ ಬಂದಿದೆ. ನೀನು ಒಪ್ಪಿದರೆ ಮತ್ತು ನಿನಗೆ ಇಷ್ಟವಿದ್ದರೆ ಆ ಇಂಜೆಕ್ಷನ್ನಿಂದ ನಿನ್ನ ಬಣ್ಣವನ್ನು ಬದಲಿಸಬಹುದು. ನನಗೆ ನಿನ್ನ ಈ ಬಣ್ಣವೇ ಇಷ್ಟ. ಆದರೆ ನಿನ್ನ ಕಣ್ಣೀರನ್ನು ನೋಡಲು ನನ್ನಿಂದ ಸಾಧ್ಯವಾಗುವುದಿಲ್ಲ. ಅದಕ್ಕೋಸ್ಕರ ನಾನು ಯೋಚಿಸುತ್ತಿದ್ದೇನೆ, ನಿನ್ನನ್ನು ನಾನು ಬಿಳಿ ಬಣ್ಣಕ್ಕೆ ಬದಲಾಯಿಸುತ್ತೇನೆ. ನಿನ್ನನ್ನು ಎಲ್ಲರಂತೆ ತುಂಬ ಅಂದವಾದ ಹುಡುಗಿಯಾಗಿ ಮಾರ್ಪಡಿಸುತ್ತೇನೆ. ನೀನು ಮತ್ತೆ ಬಣ್ಣದ ಕುರಿತು ಚಿಂತಿಸುವ ಅಗತ್ಯವಿಲ್ಲ. ಅದರ ಬಗ್ಗೆ ಬೇಸರ ಪಡುವ ಹಾಗೆ ಇಲ್ಲ. ನಾನು ಅದಕ್ಕೋಸ್ಕರ ನಿನಗೆ ಇಂಜೆಕ್ಷನ್ ನೀಡುತ್ತೇನೆ. ಆಗ ನಾನು ನನ್ನ ಗಂಡನ ಮುಖವನ್ನೇ ನೋಡಿದೆ. ಇದು ಸಾಧ್ಯನಾ? ನಾನು ಎಲ್ಲರಂತೆ ನನ್ನ ಸೌಂದರ್ಯವನ್ನು ವೃದ್ಧಿಸಲು ಆಗುತ್ತಾ ಎಂಬ ಆಶ್ಚರ್ಯದಿಂದ ನನ್ನ ಗಂಡನನ್ನೇ ನೋಡಿದೆ. ನನ್ನ ಬಣ್ಣ ಬಿಳಿ ಬಣ್ಣಕ್ಕೆ ವರ್ತಿಸಲು ಸಾಧ್ಯನಾ? ಅದು ಹೇಗೆ ಸಾಧ್ಯ? ಆಗ ವಿನೀಶ್ ಹೇಳಿದರು, ಈಗ ಕಾಲ ಬದಲಾಗಿದೆ, ಎಲ್ಲವೂ ಸಾಧ್ಯ. ಯಾವುದು ಅಸಾಧ್ಯವಾದದ್ದು ಇಲ್ಲ. ಹಣ ಇದ್ದರೆ ಏನು ಬೇಕಾದರೂ ಮಾಡಬಹುದು. ಈ ಲೋಕದಲ್ಲಿ ಹೆತ್ತ ಅಮ್ಮನನ್ನು ಮಾತ್ರ ತರಲು ಸಾಧ್ಯವಿಲ್ಲ. ಬೇರೆ ಎಲ್ಲವನ್ನೂ ಹಣ ಇದ್ದರೆ ತರಬಹುದು. ಈ ಪ್ರಪಂಚದಲ್ಲಿ ಜನರು ತಮ್ಮ ಮುಖವನ್ನೇ ಸರ್ಜರಿ ಮಾಡಿ ಬದಲಿಸಿಕೊಳ್ಳುತ್ತಾರೆ. ಇನ್ನು ಬಣ್ಣ ಸಾಧ್ಯವಿಲ್ವಾ? ನೀನು ಯಾರ ಮುಂದೆಯೂ ಕಣ್ಣೀರು ಹಾಕುವ ಸಂದರ್ಭ ಬರುವುದಿಲ್ಲ. ನಾನು ನಿನಗೆ ಪ್ರತಿಜ್ಞೆ ಮಾಡುತ್ತೇನೆ, ನೀನು ಖಂಡಿತವಾಗಿಯೂ ಬಿಳಿ ಬಣ್ಣಕ್ಕೆ ಬದಲಾಗುತ್ತೀಯ. ನಾಳೆಯಿಂದಲೇ ಇಂಜೆಕ್ಷನ್ ಶುರು ಮಾಡುವ. ನಾನು ತುಂಬ ಸಂತೋಷಪಟ್ಟೆ. ವಿನೀಶ್ನನ್ನು ತಬ್ಬಿಕೊಂಡೆ. ಸಂತೋಷದಿಂದ ಆ ಕ್ಷಣವನ್ನು ಕಳೆದೆ. ನಾನು ಇಂಥ ಗಂಡನನ್ನು ಪಡೆದ ಪುಣ್ಯವಂತಳು ಎಂದು ಅಂದುಕೊಂಡೆ. ನನಗೆ ಯಾರು ನನ್ನ ಮುಂದೆ ಅವಮಾನ ಮಾಡಿದ್ದಾರೋ ಅವರ ಮುಂದೆ ನನ್ನ ಬಿಳಿ ಮುಖವನ್ನು ತೋರಿಸಬೇಕು. ವಿನೀಶ್ ನನ್ನನ್ನು ಬಹಳ ಒಳ್ಳೆತನದಿಂದ ತನ್ನವಳನ್ನಾಗಿಸಿದನು.
ವಿನೀಶ್ನನ್ನು ನೋಡುವಾಗ ಅವನು ಆಸ್ಟ್ರೇಲಿಯಾದಲ್ಲಿ ಕಲಿತು ಬಂದವನಾಗಿ ಅನಿಸ್ತಾ ಇರಲಿಲ್ಲ. ಅವನ ಮುಖದಲ್ಲಿ ಆಗಲಿ ಮಾತಿನಲ್ಲಿ ಆಗಲಿ ಯಾವುದೇ ಅಹಂಕಾರ ಇರಲಿಲ್ಲ. ಅವರು ಒಬ್ಬ ಸಾಮಾನ್ಯ ವ್ಯಕ್ತಿಯಂತೆ ಇದ್ದರು. ಅವರು ಪ್ರೀತಿ ಸ್ನೇಹದಿಂದ ನನ್ನವನಾಗಿದ್ದರು. ವಿನೀಶ್ ಅಂದರೆ ನನ್ನವರು ಎಂದೇ ನನಗೆ ಅನಿಸುತ್ತಿತ್ತು. ವಿನೀಶ್ ಒಂದು ದಿನ ನನ್ನಲ್ಲಿ ಹೇಳಿದರು, ನಾನು ಸ್ಕಿನ್ ಡಾಕ್ಟರ್ ಹತ್ತಿರ ಮಾತನಾಡಿದೆ, ಅವರು ನಾಳೆಯಿಂದಲೇ ಇಂಜೆಕ್ಷನ್ ಪ್ರಾರಂಭಿಸಿ ಎಂದು ಹೇಳಿದ್ದಾರೆ. ಅದನ್ನು ರಾತ್ರಿ ಮಲಗುವಾಗ ಚುಚ್ಚಬೇಕಂತೆ ಎಂದು ಹೇಳಿದರು. ನಾನು ಎಲ್ಲ ಹುಡುಗಿಯರಾಗಿ ಬೆಳ್ಳಗಾಗುತ್ತೇನೆ ಎಂಬ ಸಂತೋಷದಲ್ಲಿ ಸರಿ ಎಂದು ಹೇಳಿದೆ. ನಾನು ನನ್ನ ಸೌಂದರ್ಯವನ್ನು ನೋಡಿ ನನ್ನ ಪತಿ ನನ್ನನ್ನು ಇನ್ನೂ ಹೆಚ್ಚು ಪ್ರೀತಿಸಬೇಕು ತುಂಬ ಸಂತೋಷದಿಂದ ಕುತೂಹಲದಿಂದ ಕಾಯುತ್ತಿದ್ದೆ. ಪ್ರತಿ ರಾತ್ರಿ ಒಂದು ಇಂಜೆಕ್ಷನ್ ನೀಡಲಾಗುತ್ತದೆ, ಒಂದು ವಾರದಲ್ಲಿ ಇದರ ಫಲಿತಾಂಶ ಗೊತ್ತಾಗುತ್ತದೆ ಎಂದು ಹೇಳಿದರು. ನಮ್ಮ ಜೋಡಿಯನ್ನು ನೋಡಿ ಎಲ್ಲರೂ ಸರಿಯಾದ ಜೋಡಿ, ಸ್ವರ್ಗದಲ್ಲಿ ಹೇಳಿ ಮಾಡಿಸಿದ ಹಾಗೆ ಇದೆ ಎಂದು ಮಾತನಾಡಿಕೊಳ್ಳಬೇಕು ಎಂದು ನನಗೆ ಆಸೆಯಾಗುತ್ತಿತ್ತು. ವಿನೀಶ್ ನನ್ನನ್ನು ತಬ್ಬಿಕೊಂಡು, ಈ ರಹಸ್ಯವನ್ನು ನೀನು ಯಾರಲ್ಲೂ ಹೇಳಬೇಡ, ಮತ್ತೆ ಗುಟ್ಟು ರಟ್ಟಾದೀತು. ಅದಕ್ಕೂ ಮತ್ತೆ ನಾವು ಏನೆಲ್ಲ ಕೇಳಬೇಕಾಗಬಹುದು. ನಾನು ಪ್ರಮಾಣ ಮಾಡಿ ಈ ವಿಷಯವನ್ನು ನಾನು ಯಾರಲ್ಲಿಯೂ ಹೇಳೋದಿಲ್ಲ. ಮರುದಿನ ರಾತ್ರಿ ನನಗೆ ಇಂಜೆಕ್ಷನನ್ನು ನೀಡಲಾಯಿತು. ಸ್ವಲ್ಪ ಹೊತ್ತಾದಾಗ ಗಾಢವಾದ ನಿದ್ದೆ ಆವರಿಸಿತು. ಬೆಳಗಾದಾಗ ಕಣ್ಣು ತೆರೆದಾಗ ನನ್ನ ಹೊಟ್ಟೆ ತುಂಬ ನೋವಾಗುತ್ತಿತ್ತು. ಆ ನೋವು ನನ್ನನ್ನು ನರಳುವ ಹಾಗೆ ಮಾಡಿಸಿತು. ಇದರಿಂದ ನನಗೆ ಚಿಂತೆಯಾಯಿತು. ಇದನ್ನು ನಾನು ನನ್ನ ಪತಿಯಲ್ಲಿ ಹೇಳಿದೆ. ಅದಕ್ಕೆ ಅವರು ಹೇಳಿದರು, ಎಲ್ಲ ಮದ್ದಲ್ಲೂ ಒಂದಲ್ಲ ಒಂದು ರೀತಿಯ ಸೈಡ್ ಎಫೆಕ್ಟ್ ಇರುತ್ತದೆ, ಇದರಲ್ಲೂ ಏನಾದರೂ ಇರಬಹುದು ಎಂದು ಹೇಳಿದರು. ಇಂಜೆಕ್ಷನ್ನಿಂದ ನಿನಗೆ ನೋವಾಗಿರಬಹುದು ಎಂದು ಹೇಳಿ ಒಂದು ವಾರ ಇದನ್ನು ಸಹಿಸಿಕೊ, ಎಲ್ಲವೂ ಸರಿಯಾಗುತ್ತೆ ಎಂದು ನನ್ನನ್ನು ಸಮಾಧಾನಪಡಿಸಿ, ಅದು ಅಲ್ಲದೆ ಇದೆಲ್ಲ ನಿನ್ನ ಇಚ್ಛೆಯಂತೆ ನಾನು ಮಾಡಿದ್ದು, ಇದರಿಂದ ನೀನು ಆಗಾಗ ಕಣ್ಣೀರು ಇಳಿಸುವ ಅಗತ್ಯ ಇರುವುದಿಲ್ಲ ಎಂದು ಹೇಳಿದರು. ನೀನು ಯೋಚಿಸು, ನಿನಗೆ ಮಕ್ಕಳಾದ ನಂತರ ಅವರು ನಿನ್ನ ಬಣ್ಣದ ಬಗ್ಗೆ ಏನಾದರೂ ಹೇಳಿದರೆ ನಿನಗೆಷ್ಟು ಸಂಕಟ ಬೇಸರವಾಗಬಹುದು. ಅದರಿಂದ ಈ ನೋವನ್ನು ಸಹಿಸಿಕೊಂಡು ನೀನು ಬೆಳ್ಳಗಾಗಿ ಅಂದವಾಗುವುದು ಒಳ್ಳೆಯದಲ್ವಾ ಎಂದು ಹೇಳಿದರು. ನನಗೂ ನನ್ನ ಗಂಡ ಹೇಳುತ್ತಿರುವುದು ಸರಿ ಎಂದು ಅನಿಸಿತು. ಮದುವೆಯಾದ ನಂತರ ಎಲ್ಲ ಮಕ್ಕಳು, ಅವರ ಮಕ್ಕಳು, ಸಂಸಾರ ಎಂದೇ ತೊಡಗಿರುತ್ತಾರೆ. ಒಂದು ವೇಳೆ ಮಕ್ಕಳ ಬಾಯಿಂದ ನಾವು ಏನಾದರೂ ಕೇಳಿಸಿಕೊಂಡರೆ ಅದನ್ನು ಸಹಿಸಲು ನಮಗೆ ಸಾಧ್ಯವಿಲ್ಲ. ಜನರು ಏನೇ ಹೇಳಿದರೂ ಸಹಿಸಿಕೊಳ್ಳಬಹುದು, ಆದರೆ ಮಕ್ಕಳು ಹೇಳಿದರೆ ಸಾಧ್ಯ ಇಲ್ಲ ಎಂದು ನನ್ನಲ್ಲಿ ಕೇಳಿದರು. ನನಗೆ ಅದು ಹೌದು ಎಂದು ಅನಿಸಿತು. ಮಕ್ಕಳ ಹೆಸರಿನಲ್ಲಿ ನಾನು ನೋವನ್ನು ಸಹಿಸಲು ತಯಾರಿದ್ದೆ. ಇನ್ನೊಂದು ರಾತ್ರಿ ನನ್ನ ಗಂಡ ನನಗೆ ಇಂಜೆಕ್ಷನ್ ನೀಡಿದರು. ಅದೇ ರೀತಿ ಸ್ವಲ್ಪ ಹೊತ್ತಾದಾಗ ಗಾಢ ನಿದ್ದೆಗೆ ಜಾರಿದೆ. ಬೆಳಗ್ಗೆ ನೋವಿನಿಂದ ನಾನು ನರಳಾಡಿದೆ. ಇದು ನನ್ನ ಇಚ್ಛೆಯಂತೆ ನನ್ನ ಗಂಡ ಈ ಚಿಕಿತ್ಸೆಯನ್ನು ಶುರು ಮಾಡಿದ್ದರು. ನನ್ನ ನೋವನ್ನು ನಾನು ಯಾರಲ್ಲಿಯೂ ಹೇಳುವ ಹಾಗೆ ಇರಲಿಲ್ಲ.
ನನ್ನ ಗಂಡ ಇದನ್ನು ಕದ್ದು ಮುಚ್ಚಿ ಮಾಡುತ್ತಿದ್ದರು. ಇದನ್ನು ರಹಸ್ಯವಾಗಿ ಇಡಬೇಕು ಎಂದು ನನ್ನಲ್ಲಿ ಪ್ರಮಾಣವನ್ನು ಕೂಡ ಮಾಡಿಸಿದ್ದರು. ಆದ್ದರಿಂದ ಎಲ್ಲೂ ಹೊರಗಡೆ ಹೇಳುವ ಹಾಗೆ ಇರಲಿಲ್ಲ. ನಾನು ಇಡೀ ದಿನ ನೋವಿನಿಂದ ನರಳಾಡುತ್ತಿದ್ದೆ. ಬಾಗಿಲು ಹಾಕಿ ಕೋಣೆಯಲ್ಲೇ ಮಲಗಿದ್ದೆ. ನನ್ನ ಜೀವ ನೋವಿನಿಂದ ಈಗ ಹೋಗುತ್ತೆ ಎಂದು ಅನಿಸುತ್ತಿತ್ತು. ಇನ್ನೊಂದು ಇಂಜೆಕ್ಷನ್ ನನ್ನ ಕೈಯಿಂದ ತೆಗೆದುಕೊಳ್ಳಲು ಖಂಡಿತವಾಗಿಯೂ ಸಾಧ್ಯವಿರಲಿಲ್ಲ. ನಾನು ಯೋಚಿಸಿದೆ, ಒಂದು ದಿನ ಇಂಜೆಕ್ಷನ್ ತೆಗೆದುಕೊಳ್ಳದಿದ್ದರೆ ಏನೂ ಆಗುವುದಿಲ್ಲ. ಆದರೆ ನನ್ನ ಗಂಡನಿಗೆ ಇದರಿಂದ ಬೇಸರವಾಗಬಾರದು. ಅದಕ್ಕೋಸ್ಕರ ನನ್ನ ಗಂಡನಿಗೆ ಗೊತ್ತಿಲ್ಲದ ಹಾಗೆ ಅವರ ಕ್ಯಾಬಿನ್ನಿಂದ ನಾನು ಇಂಜೆಕ್ಷನ್ನು ಬದಲಿಸಿದೆ. ಪೇನ್ ಕಿಲ್ಲರ್ ಇಂಜೆಕ್ಷನ್ ಡೋಸ್ ಅದರಲ್ಲಿ ಬದಲಿಸಿ ಇಟ್ಟೆ. ನಾನು ಮಂಚದಲ್ಲಿ ಮಲಗಿಬಿಟ್ಟೆ. ವಿನೀಶ್ ಅದನ್ನು ಗಮನಿಸದೆ ಬಂದು ನನಗೆ ಇಂಜೆಕ್ಷನ್ ನೀಡಿದರು. ನಾನು ಸ್ವಲ್ಪ ಹೊತ್ತು ಹಾಗೇನೆ ಮಲಗಿಬಿಟ್ಟೆ. ನನ್ನ ಗಂಡ ವಿನೀಶ್ ಅಂದ್ಕೊಂಡ್ರು ನಾನು ಗಾಢವಾದ ನಿದ್ದೆಗೆ ಜಾರಿಬಿಟ್ಟಿದ್ದೇನೆ. ಮತ್ತೆ ಅವರು ನನ್ನ ಜೊತೆ ಯಾವ ರೀತಿ ಮಾಡುತ್ತಿದ್ದರು, ಏನು ಕೆಲಸ ಮಾಡುತ್ತಿದ್ದರು ಎಂದು ನನಗೆ ಗೊತ್ತಾಗಿ ನನ್ನ ಹೃದಯ ಬಡಿತನೇ ನಿಂತು ಹೋದಂತೆ ಭಾಸವಾಯಿತು. ಆದರೆ ಈ ಕೆಲಸವನ್ನು ಯಾವ ಶತ್ರು ಯಾರ ಜೊತೆ ಮಾಡಲಾರ. ಅಂಥ ಕೆಲಸವನ್ನು ನನ್ನ ಪತಿ ವಿನೀಶ್ ಮಾಡಿದರು. ನಾನು ತಕ್ಷಣ ಎದ್ದು ಕೂತು ಅವರನ್ನು ದಿಟ್ಟಿಸಿ ನೋಡಿದೆ. ನಾನು ಎದ್ದೇಳುವುದನ್ನು ಕಂಡು ವಿನೀಶ್ ಬೆಚ್ಚಿಬಿದ್ದರು. ಆಗ ಅವರು, ಇಲ್ಲಿಯ ತನಕ ನೀನು ನಿದ್ದೆ ಮಾಡಿಲ್ವಾ ಎಂದು ಕೇಳಿದರು. ನಾನು ಕೋಪದಲ್ಲಿ ಕೇಳಿದೆ, ಇದೆಲ್ಲ ಏನು, ನೀವು ನನ್ನ ಜೊತೆ ಏನು ಕೆಲಸ ಮಾಡ್ತಾ ಇದ್ದೀರಾ? ಮೊದಲು ನಾನು ಕೇಳಿದಾಗ ನನ್ನ ಗಂಡ ವಿನೀಶ್ ಸುಳ್ಳು ಹೇಳಿ ತಪ್ಪಿಸಲು ನೋಡಿದರು. ಆದರೆ ನಾನು ಸುಮ್ಮನೆ ಕೂತುಕೊಳ್ಳುವವಳು ಅಲ್ಲ ಎಂದು ಗೊತ್ತಾದಾಗ ಎಲ್ಲ ಸತ್ಯವನ್ನು ಬಾಯಿಬಿಟ್ಟರು. ಅವರು ಹೇಳಿದ ಎಲ್ಲ ಸತ್ಯವನ್ನು ಕೇಳಿ ನನಗೆ ತಲೆ ತಿರುಗಿದಂತೆ ಆಯಿತು. ಆಗ ನನಗೆ ಅರ್ಥ ಆಯಿತು, ನನ್ನ ಗಂಡ ಯಾಕೆ ನಮ್ಮ ಕುಟುಂಬದಲ್ಲಿ ವಿದ್ಯಾವಂತ ಅಂದವಾದ ಹುಡುಗಿಯರು ಇರುವಾಗ ನನ್ನನ್ನು, ಅಂದರೆ ಕಪ್ಪಾಗಿರುವ ಮಧ್ಯಮ ಕುಟುಂಬದಲ್ಲಿ ಜನಿಸಿರುವ ನನ್ನನ್ನು ಯಾಕೆ ಮದುವೆಯಾದರು, ಯಾಕೆ ಇಷ್ಟಪಟ್ಟರು, ಅವರು ಏನು ಮಾಡಿದರು ನಾನು ಎಲ್ಲವನ್ನು ಸಹಿಸಬಹುದು ಎಂದು ಅವರು ಅಂದುಕೊಂಡಿದ್ದರು. ಅದಕ್ಕಾಗಿ ನನ್ನನ್ನು ನೋಡಿ ಮದುವೆಯಾದರು. ನಾನು ಜೋರಾಗಿ ಕಿರುಚಿ ಬೊಬ್ಬೆ ಹಾಕಿ ಎಲ್ಲರನ್ನೂ ಎಬ್ಬಿಸಿದೆ ಮತ್ತು ನನ್ನ ಮನೆಗೂ ಫೋನ್ ಮಾಡಿದೆ. ವಿನೀಶ್ ನನ್ನನ್ನು ಸಾವಿರ ಸಲ ಸಮಾಧಾನ ಮಾಡಲು, ಬಾಯಿ ಮುಚ್ಚಿಸಲು ಪ್ರಯತ್ನಿಸಿದರು. ಆದರೆ ಅದನ್ನು ನೋಡಿ ನಾನು ಸುಮ್ಮನಿರಲಿಲ್ಲ. ಎಲ್ಲರ ಮುಂದೆ ನಾನು ನನ್ನ ಗಂಡನ ಮುಖವಾಡವನ್ನು ಕಳಚಿಬಿಟ್ಟಿದ್ದೆ. ಆದರೆ ಇದಕ್ಕೆ ನನ್ನ ಅತ್ತೆಯೂ ಕಾರಣರಾಗಿದ್ದರು. ಇದರಿಂದ ಅವರು ನನ್ನ ಅಪ್ಪ ಅಮ್ಮನನ್ನು ಕಂಡು ಸುಮ್ಮನಾದರು. ಆದರೆ ನನ್ನ ಮನೆಗೆ ನನ್ನ ಮಾತನ್ನು ನಂಬಲು ಸಾಧ್ಯವಾಗುತ್ತಿರಲಿಲ್ಲ. ಸರಳ ಸಜ್ಜನ ಸ್ವಭಾವನಾದ ವಿನೀಶ್ ನನ್ನ ಮಗಳೊಂದಿಗೆ ಈ ರೀತಿ ಮೋಸ ಮಾಡಬಹುದೇ ಎಂದು ಯೋಚಿಸುತ್ತಿದ್ದರು. ನಾನು ಮದುವೆಯಾಗಿ 4 ದಿನದಲ್ಲಿ ಗಂಡನ ಮನೆಯಿಂದ ನನ್ನ ತಂದೆ ತಾಯಿ ಜೊತೆ ನನ್ನ ತವರು ಮನೆಗೆ ಬಂದು ಬಿಟ್ಟೆ. ಸಂಬಂಧಿಕರಿಗೆ ನಮ್ಮ ಬಗ್ಗೆ ಮಾತನಾಡಲು ಒಂದು ವಿಷಯ ಸಿಕ್ಕಿತು. ಯಾರಾದರೂ ಒಬ್ಬರು ನಮ್ಮ ಗಾಯಕ್ಕೆ ಉಪ್ಪು ಹಾಕಿ ಇನ್ನಷ್ಟು ನೋವನ್ನು ಕೊಡಲು ನಮ್ಮ ಮನೆಗೆ ಬರುತ್ತಿದ್ದರು. ಎಲ್ಲರ ಮಾತು ಒಂದೇ ಆಗಿತ್ತು. ನಮಗೆ ಈ ಮದುವೆಯಲ್ಲಿ ಏನೋ ಒಂದು ಮೋಸ ಇದೆ ಎಂದು ಅನಿಸುತ್ತಿತ್ತು.
ಕಪ್ಪು ಮೈಬಣ್ಣ ಹೊಂದಿರುವ ರೋಜನನ್ನು ಇಷ್ಟು ಚಂದದ ಹುಡುಗ, ಅದು ಅಲ್ಲದೆ ಆಸ್ಟ್ರೇಲಿಯಾದಲ್ಲಿ ಓದಿದ ಹುಡುಗ ಡಾಕ್ಟರ್ ಹೇಗೆ ಮದುವೆಯಾಗಲು ಸಾಧ್ಯ ಎಂಬ ಪ್ರಶ್ನೆ ಎಲ್ಲರಲ್ಲೂ ಕಾಡುತ್ತಿತ್ತು. ಕೆಲವು ಸಂಬಂಧಿಕರು ವಿನೀಶ್ ಏನೂ ತಪ್ಪು ಮಾಡಿಲ್ಲ, ಎಲ್ಲವೂ ಇವಳದೇ ತಪ್ಪು ಎಂದು ಹೇಳುತ್ತಿದ್ದರು. ಯಾಕೆಂದರೆ ಅವರ ಅಮ್ಮ ಸಂಬಂಧಿಕರೆಲ್ಲರನ್ನು ಇಲ್ಲಸಲ್ಲದ ಸುಳ್ಳು ಆರೋಪವನ್ನು ನನ್ನ ಮೇಲೆ ಹಾಕಿದ್ದರು. ಎಲ್ಲ ಕಡೆಯೂ ನನ್ನ ಬಗ್ಗೆನೇ ಕೆಟ್ಟದಾಗಿ ಚರ್ಚೆ ಮಾಡುತ್ತಿದ್ದರು. ನನ್ನ ಹಣೆಬರ ಸರಿಯಾಗಿಲ್ಲ, ನಾನೇನು ಮಾಡಲಿ ಎಂದು ನಾನು ದುಃಖಿಸಿ ಅಳುತ್ತಿದ್ದೆ. ನಾನು ನಿರಾಶಳಾಗಲು ಬಯಸಲಿಲ್ಲ. ಆದರೆ ಜನರ ಮಾತುಗಳಿಂದ ನಾನು ನಿರಾಶಳಾಗಬೇಕಾಯಿತು. ವಿನೀಶ್ನ ಪ್ರೀತಿ ಮಾತುಗಳು ನನ್ನ ಕಿವಿಯಲ್ಲಿ ಗಾಜಿನಂತೆ ಕರಗುತ್ತಿತ್ತು. ವಿನೀಶ್ ಮತ್ತು ಅವನ ತಾಯಿ ನನ್ನನ್ನು ಮಾತುಗಳಿಂದ ಚುಚ್ಚಿ ಚುಚ್ಚಿ ನೋಯಿಸುತ್ತಿದ್ದರು ಮತ್ತು ನಾನು ನನ್ನ ಕೋಣೆಯಲ್ಲಿ ಬಂದಿಯಾಗಿ ಕುಳಿತಿದ್ದೆ. ನನಗೆ ಜನರ ಮುಂದೆ ಎದುರಿಸಲು ಧೈರ್ಯ ಬರುತ್ತಿರಲಿಲ್ಲ. ನನ್ನ ಗೆಳತಿ ಒಬ್ಬಳು ನನ್ನನ್ನು ನೋಡಲು ಎಂದು ಮನೆಗೆ ಬಂದಳು. ಅವಳು ನನಗೆ ಧೈರ್ಯ ತುಂಬಿ, ನೀನು ಹೀಗೆ ಸುಮ್ಮನೆ ಕೂತುಕೊಂಡರೆ ಆಗದು. ವಿನೀಶ್ ಯಾವ ಕೆಲಸ ಮಾಡಿದ್ದಾನೋ ಅದು ಕಾನೂನು ರೀತಿಯಲ್ಲಿ ಅಪರಾಧವಾಗಿದೆ. ರೋಜಾ, ನೀನು ಹೆದರಬೇಡ, ನಾನು ನಿನ್ನ ಜೊತೆ ಇದ್ದೇನೆ. ನೀನು ವಿನೀಶ್ಗೆ ವಿರುದ್ಧವಾಗಿ ಕಾನೂನಿನಲ್ಲಿ ಹೋರಾಡಬೇಕು ಎಂದು ಧೈರ್ಯ ತುಂಬಿದಳು. ಅವಳ ಗಂಡ ವಕೀಲರಾಗಿದ್ದರು. ಅವರಿಬ್ಬರೂ ನನಗೆ ಬೆನ್ನೆಲುಬಾಗಿ ನಿಲ್ಲಲು ಸಿದ್ಧರಾದರು. ಅವಳ ಮಾತನ್ನು ಕೇಳಿ ನಾನು ಸರಿ ಎಂದು ಬೇಗನೆ ಒಪ್ಪಿಕೊಂಡೆ. ವಿನೀಶ್ನಂತಹ ಅಯೋಗ್ಯ ಮನುಷ್ಯನಿಗೆ ಖಂಡಿತವಾಗಿಯೂ ನಾವು ಹೆಜ್ಜೆಯನ್ನು ಮುಂದಿಡಬೇಕು, ಅವನ ವಿರುದ್ಧ ಹೋರಾಡಬೇಕು. ನನ್ನ ಈ ವಿಷಯ ನನ್ನ ಮನೆಗೆ ಗೊತ್ತಾದಾಗ ಅಮ್ಮ ಬೇಡ ಎಂದು ನಿರಾಕರಿಸಿದರು. ನಾವು ಮರ್ಯಾದಸ್ಥ ಕುಟುಂಬದವರು, ಕೋರ್ಟು ಅದು ಇದು ಎಂದು ಹೇಳಿ ನಮ್ಮ ಮರ್ಯಾದೆಯನ್ನು ಕಳೆದುಕೊಳ್ಳುವುದು ಬೇಡ. ನಮ್ಮಂಥವರು ವಿನೀಶ್ ಅವರಿಗೆ ಆಟದ ಆಟಿಕೆ ಆಗಿಬಿಡುತ್ತೇವೆ ಅಷ್ಟೇ. ಮತ್ತೇನು ಮಾಡಲು ನಮ್ಮಿಂದ ಸಾಧ್ಯವಿಲ್ಲ. ನಾನು ಕೋಪದಿಂದ ಅಮ್ಮನಿಗೆ ನಾಲ್ಕು ಮಾತು ಬೈದು ಹೇಳಿದೆ, ಎಲ್ಲಿಯ ತನಕ ನಾವು ಅಪರಾಧಿಗಳ ವಿರುದ್ಧ ನಿಲ್ಲುವುದಿಲ್ಲವೋ ಅಲ್ಲಿಯ ತನಕ ಅವರು ತಪ್ಪುಗಳನ್ನು ಪಾಪಗಳನ್ನು ಮಾಡುತ್ತಿರುತ್ತಾರೆ. ನಾನು ತಪ್ಪು ಮಾಡಿದವರಿಗೆ ಸರಿಯಾದ ಶಿಕ್ಷೆ ಸಿಗುವವರೆಗೂ ಹೋರಾಡುತ್ತೇನೆ. ನಾನು ವಿನೀಶ್ನ ವಿರುದ್ಧ ಕೇಸ್ ದಾಖಲಿಸುತ್ತೇನೆ. ನಾನು ಅಮ್ಮನಿಗೆ ಎರಡು ಮೂರು ಮಾತುಗಳನ್ನು ಹೇಳಿ ನನ್ನ ಗೆಳತಿಯೊಂದಿಗೆ ಹೋಗಿ FIR ಮಾಡಿ ಬಂದೆ. ಆದರೆ ವಿನೀಶ್ ಆಗಲಿ ವಿನೀಶ್ನ ತಾಯಿಯಾಗಲಿ ಯಾವ ಕೆಲಸವನ್ನು ಮಾಡುವುದಾದರೂ ಹಿಂದೆ ಸರಿಯುವಂತಹ ಸಾಮಾನ್ಯ ಹುಡುಗಿ ಇಷ್ಟು ದೊಡ್ಡ ಹೆಜ್ಜೆ ಇಡುತ್ತಾಳೆ ಎಂದು ಅಂದುಕೊಂಡಿರಲಿಲ್ಲ. ಅವರಿಗೆ ನನ್ನ ಹೆಜ್ಜೆ ಆಶ್ಚರ್ಯವನ್ನು ತಂದಿತು. ಯಾಕೆಂದರೆ ಇದು ಒಂದು ಸಾಮಾನ್ಯ ಕೇಸ್ ಆಗಿರಲಿಲ್ಲ. ತಕ್ಷಣ ಇದು ಮಾಧ್ಯಮಗಳಲ್ಲಿ ಹರಿದಾಡಿತು. ಇದು ಜನರ ನಡುವೆ ಚರ್ಚಾ ವಿಷಯವಾಗಿತ್ತು. ಯಾರಿಗೆಲ್ಲ ವಿಷಯ ಗೊತ್ತಾಯಿತು ಅವರು ವಿನೀಶ್ಗೆ ತೂ ಎಂದು ಉಗಿಯುತ್ತಿದ್ದರು. ವಿನೀಶ್ ಯಾರಿಗೂ ಮುಖವನ್ನು ತೋರಿಸಲು ಯೋಗ್ಯನಾಗಿರಲಿಲ್ಲ. ನಾನು ಕೋರ್ಟಿನ ಕಟಕಟೆಯಲ್ಲಿ ನಿಂತು ವಿನೀಶ್ನ ಅಸಹ್ಯಕರ ಮುಖವನ್ನು ಪರಿಚಯಿಸಿದೆ. ವಿನೀಶ್ನನ್ನು ಯಾವ ಉದ್ದೇಶಕ್ಕಾಗಿ ಮದುವೆಯಾಗಿದ್ದಾನೆ?
ವಿನೀಶ್ ಆಸ್ಟ್ರೇಲಿಯಾದಲ್ಲಿ ಒಂದು ಮಾಡೆಲ್ ಅನ್ನು ಮದುವೆಯಾಗಿದ್ದಾನೆ. ಅವಳನ್ನು ಪ್ರೀತಿಸುತ್ತಿದ್ದಾನೆ. ಆದರೆ ಅವಳು ಅವಳ ಮಾಡೆಲ್ನಿಂದಾಗಿ ಫಿಟ್ನೆಸ್ ಸೌಂದರ್ಯ ಹಾಳು ಮಾಡಿಕೊಳ್ಳಲು ಇಷ್ಟವಿರಲಿಲ್ಲ. ಆದರೆ ವಿನೀಶ್ಗೆ ಮಗು ಬೇಕಿತ್ತು. ಇದಕ್ಕೋಸ್ಕರ ವಿನೀಶ್ ಆಸ್ಟ್ರೇಲಿಯಾದಿಂದ ತಮ್ಮ ದೇಶಕ್ಕೆ ಬಂದು ಅವನು ಅವನ ಮೊದಲ ಹೆಂಡತಿಯಿಂದ ಮಗು ಪಡೆಯಬೇಕೆಂದು ಬಯಸಿದ್ದ. ಇದಕ್ಕೋಸ್ಕರ ಅವನು ಬೇಕು ಬೇಕು ಎಂದು ಕಪ್ಪು ಮೈಕಟ್ಟು ಹೊಂದಿರುವ ಮತ್ತು ನಮ್ಮ ಬಡತನವನ್ನು ನೋಡಿ ನನ್ನನ್ನು ಮದುವೆಯಾದ. ಅವನು ಅಂದ್ಕೊಂಡಿದ್ದ ಅವನ ಆಸ್ತಿ ಅಂತಸ್ತು ಸಂತೋಷ ನೋಡಿ ನಾನು ತುಂಬ ಸಂತೋಷವಾಗಿರುತ್ತೇನೆ, ಅವನ ಪ್ರೀತಿಯ ಮಾತುಗಳಿಂದ ಅವನ ತೆಕ್ಕೆಗೆ ಒಳಗಡೆ ಬಿದ್ದಿರುತ್ತೇನೆ ಎಂದು ಅಂದುಕೊಂಡಿದ್ದ. ಮತ್ತು ನಾನು ಯಾವತ್ತೂ ಅವನ ಸತ್ಯವನ್ನು ಕಂಡುಹಿಡಿಯುವ ಪ್ರಯತ್ನವನ್ನು ಮಾಡಲಾರೆ. ಆದರೆ ನಾನು ಆ ರಾತ್ರಿ ಇಂಜೆಕ್ಷನ್ ಬದಲಿಸಿ ನಿದ್ದೆ ಮಾಡಿದ ಹಾಗೆ ನಾಟಕ ಮಾಡಿದ್ದೆ. ರಾತ್ರಿ ಸತ್ಯ ನನ್ನ ಹತ್ತಿರ ಬಂದೇ ಬಿಟ್ಟಿತು. ವಿಷಯ ಏನೆಂದರೆ ಅವನಿಗೆ ಮಗು ಅವನ ಮೊದಲ ಹೆಂಡತಿಯಲ್ಲಿ ಆಗಬೇಕಿತ್ತು. ಆದರೆ ದೇಹ ಮಾತ್ರ ನನ್ನದು ಬೇಕಿತ್ತು. ಅವನು ಅವರಿಬ್ಬರ ಸ್ವಂತ ಮಗುವನ್ನು ನನ್ನ ಹೊಟ್ಟೆಯಲ್ಲಿ ಬೆಳೆಸಬೇಕು ಎಂದು ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡುತ್ತಾ ತನ್ನ ದೇಹದೊಳಗೆ ಅಳವಡಿಸುತ್ತಿದ್ದ. ನಾನು ಮಗುವನ್ನು 9 ತಿಂಗಳು ಹೊಟ್ಟೆಯಲ್ಲಿ ಹೆತ್ತು ಕಷ್ಟಪಟ್ಟು ನೋವು ತಿಂದು ಅದಕ್ಕೆ ಜನ್ಮವನ್ನು ನೀಡಿ ಇವರ ಕೈಗೆ ಸಿಕ್ಕಿದ ನಂತರ ಅದನ್ನು ತೆಗೆದುಕೊಂಡು ಗಂಡ ಹೆಂಡತಿ ಆಸ್ಟ್ರೇಲಿಯಾದಲ್ಲಿ ಸೆಟ್ಲಾಗಬೇಕು ಎಂದು ಪ್ಲಾನ್ ಮಾಡಿದ್ದಾರೆ. ಇದರಿಂದ ಆತನ ಹೆಂಡತಿಯ ಸೌಂದರ್ಯ ಏನೂ ಹಾಳಾಗುವುದಿಲ್ಲ, ಬೇರೆಯವರಿಂದ ಮಗುವನ್ನು ದತ್ತು ಪಡೆಯುವ ಸಂದರ್ಭ ಬರುವುದಿಲ್ಲ ಎಂದು ಬಹುದೊಡ್ಡ ಖತರ್ನಾಕ್ ಪ್ಲಾನ್ ಅನ್ನು ಮಾಡಿದ. ನಾನು ಯಾವಾಗ ನನ್ನ ಅಮ್ಮನ ಜೊತೆ BP check ಮಾಡಲೆಂದು ವಿನೀಶ್ನ ಕ್ಲಿನಿಕ್ಗೆ ಹೋದ್ನೋ ಆ ದಿನವೇ ನನ್ನನ್ನು ನೋಡಿ ನನ್ನ ಮಗುವನ್ನು ಹೆತ್ತುಕೊಡಲು ಇದೇ ಹುಡುಗಿ ಸರಿಯಾದ ಹುಡುಗಿ ಅಂದುಕೊಂಡ. ಇದರಿಂದಾಗಿ ಅವನು ಮತ್ತೆ ಮತ್ತೆ ನನ್ನ ಬಿಪಿಯನ್ನು ಚೆಕ್ ಮಾಡುತ್ತಾ ನನ್ನ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಿದ್ದ. ನಮ್ಮ ದೇಶದ ಕಾನೂನಿನಲ್ಲಿ ಬಾಡಿಗೆ ತಾಯಿಯ ಮೂಲಕ ಮಗುವನ್ನು ಪಡೆಯುವುದು ಅಪರಾಧವಾಗಿದೆ. ಅದು ಅಲ್ಲದೆ ನನ್ನ ಒಪ್ಪಿಗೆಯನ್ನು ಪಡೆಯದೆ ನನ್ನ ಗಂಡ ನನ್ನ ದೇಹವನ್ನು ಹೇಗೆ ಉಪಯೋಗಿಸುತ್ತಾರೆ? ಅವರು ನನ್ನ ಸೌಂದರ್ಯದ ಕಾಂತಿಯನ್ನು ಬದಲಾಯಿಸುವ ನೆಪದಲ್ಲಿ ನನಗೆ ನಿದ್ದೆಯ ಇಂಜೆಕ್ಷನ್ನು ನೀಡಿ ನನ್ನ ಪ್ರಜ್ಞೆ ತಪ್ಪಿಸುತ್ತಿದ್ದ. ಮತ್ತೆ ನನ್ನನ್ನು ಪರಿಶೀಲಿಸುತ್ತಿದ್ದರು. ನನಗೆ ಬೇಕಾದ ಕೆಲಸವನ್ನು ಮಾಡಲು ಪ್ರಯತ್ನಿಸುತ್ತಿದ್ದರು. ಆ ರಾತ್ರಿ ಇಂಜೆಕ್ಷನ್ ನಾನು ಬದಲಿಸಿದೆ. ನಾನು ಎಚ್ಚರದಿಂದಲೇ ಇದ್ದೆ. ಅವರು ಆಗ IVF ಮೂಲಕ ನನ್ನ ದೇಹದ ಒಳಗಡೆ ಇಂಪ್ಲಾಂಟ್ ಮಾಡುತ್ತಿದ್ದರು. ಅವರ ಆಸ್ಟ್ರೇಲಿಯಾ ಹೆಂಡತಿ ದೇಹ ಇದರಿಂದ ಏನೂ ಹಾಳಾಗುವುದಿಲ್ಲ. ಅವರಿಬ್ಬರು ಸೇರಿ ನನ್ನ ಪೂರ್ತಿ ಜೀವನವನ್ನು ನಾಶ ಮಾಡಲು ಹೊರಟಿದ್ದಾರೆ. ಒಂದ್ಸಲ ನಾನು ಮಗುವನ್ನು ಹೆತ್ತುಕೊಟ್ಟಾಗ ವಿನೀಶ್ ನನಗೆ ಡೈವರ್ಸ್ ನೀಡಿ ಆಸ್ಟ್ರೇಲಿಯಾಕ್ಕೆ ಹೋಗಲು ಬಯಸಿದ್ದ. ಮತ್ತೆ ಹಿಂದಿರುಗಿ ಭಾರತಕ್ಕೆ ಬರುವ ಯಾವ ಪ್ಲಾನ್ ಅವನಲ್ಲಿ ಇರಲಿಲ್ಲ. ನಾನು ಇಲ್ಲಿ ಇಡೀ ಜೀವನ ಕೊರಗಿ ಕೊರಗಿ ಸಾಯಬೇಕಿತ್ತು. ರೋಜಾ ಪರವಾಗಿ ವಾದ ಮಾಡಿದ ವಕೀಲರು ಅದಕ್ಕೆ ಬೇಕಾದ ಸಾಕ್ಷಿಯನ್ನು ನ್ಯಾಯಾಲಯಕ್ಕೆ ಒಪ್ಪಿಸಿದರು. ನನಗೆ ಮೋಸ ಮಾಡಿ ನನ್ನನ್ನು ಬಳಸುತ್ತಿದ್ದರು. ಒಂದು ವೇಳೆ ಆ ರಾತ್ರಿ ನಾನು ಇಂಜೆಕ್ಷನ್ ಬದಲಿಸದಿದ್ದರೆ ನನ್ನ ಹೊಟ್ಟೆಯಲ್ಲಿ ಮಗುವನ್ನು ಬೆಳೆಸಿ ಅದು ಅವರ ರಕ್ತ ಇಂದು ನನ್ನನ್ನು 9 ತಿಂಗಳು ಚೆನ್ನಾಗಿ ಆರೈಕೆ ಮಾಡಿ ನೋಡಿಕೊಳ್ಳುತ್ತಿದ್ದರು. ಜನಿಸಿದ ಕೂಡಲೇ ಮಗುವನ್ನು ತೆಗೆದುಕೊಂಡು ಇಲ್ಲಿಂದ ಹೊರಡಲು ಸಿದ್ಧರಾಗಿದ್ದರು. ಅವರಿಬ್ಬರಿಗೂ ಶಿಕ್ಷೆಯನ್ನು ವಿಧಿಸಲಾಯಿತು. ನಾನು ವಿನೀಶ್ನಿಂದ ವಿಚ್ಛೇದನವನ್ನು ಪಡೆದುಕೊಂಡೆ. ನಾನು ಒಂಟಿಯಾಗಿದ್ದು ಸತ್ಯ, ಆದರೆ ನನಗೆ ವಿಶ್ವಾಸವಿತ್ತು, ದೇವರು ಒಂದಲ್ಲ ಒಂದು ರೀತಿ ನನ್ನ ಹಣೆಬರಹದಲ್ಲಿ ಒಳ್ಳೆಯದನ್ನು ಬರೆದಿರಬಹುದು. ಈಗ ಎಲ್ಲ ಕುಟುಂಬಸ್ಥರು ವಿನೀಶ್ ಸತ್ಯವನ್ನು ತಿಳಿದುಕೊಂಡರು. ವಿನೀಶ್ ಅಮ್ಮ ಮಗನ ಜೊತೆ ಸೇರಿಕೊಂಡು ನನ್ನ ಜೀವನವನ್ನು ನಾಶ ಮಾಡಲು ಪ್ರಯತ್ನಿಸುತ್ತಿದ್ದರು. ಎಲ್ಲರೂ ಆಂಟಿಯನ್ನು ಬಾಯಿಗೆ ಬಂದ ಹಾಗೆ ಬೈಯುತ್ತಿದ್ದರು. ಒಂದು ವಿಷಯ ನಾನು ಬಹಳ ಚೆನ್ನಾಗಿ ತಿಳಿದುಕೊಂಡಿದ್ದೆ. ಒಬ್ಬ ವ್ಯಕ್ತಿಯ ಶಿಕ್ಷಣವು ಅವನಿಗೆ ಖ್ಯಾತಿಯನ್ನು ನೀಡುವುದು ಮಾತ್ರವಲ್ಲದೆ ಹೆತ್ತವರ ಪೋಷಣೆ ಪಾಲನೆ ಮಗುವನ್ನು ಬುದ್ಧಿವಂತನನ್ನಾಗಿ ಮಾಡುತ್ತದೆ. ಒಂದು ವೇಳೆ ಆಂಟಿ ಅವರ ಮಗನಿಗೆ ಒಳ್ಳೆಯದು ಯಾವುದು ಕೆಟ್ಟದು ಯಾವುದು ಎಂದು ಕಲಿಸಿದ್ದರೆ ಇವತ್ತು ಅವನು ನನ್ನ ಜೀವನದಲ್ಲಿ ಆಟ ಆಡುತ್ತಿರಲಿಲ್ಲ. ಒಂದು ವೇಳೆ ಆಟ ಆಡಿದರೂ ಹೆತ್ತ ತಾಯಿ ಅದನ್ನು ತಡೆಯುತ್ತಿದ್ದಳು. ಮಗನನ್ನು ತಿದ್ದಿ ಬುದ್ಧಿ ಹೇಳುವ ಧೈರ್ಯ ಅಮ್ಮನಿಗೆ ಇರಲಿಲ್ಲ. ಕುಟುಂಬಸ್ಥರು, ಊರ ಮಹಿಳೆಯರು ನಮ್ಮ ಹೆಣ್ಣು ಮಕ್ಕಳನ್ನು ದೇವರೇ ಕಾಪಾಡಿದ್ದಾನೆ ಎಂದು ದೇವರಿಗೆ ಕೃತಜ್ಞತೆ ಧನ್ಯವಾದವನ್ನು ಸಲ್ಲಿಸುತ್ತಿದ್ದರು. ಮನುಷ್ಯನಲ್ಲಿ ಮಾನವೀಯತೆ ಅನ್ನುವುದು ಇದ್ದರೆ ಖಂಡಿತವಾಗಿಯೂ ಒಂದು ಹೆಣ್ಣು ಮಗು ಜೀವನ ಪರ್ಯಂತ ಸುಖವಾಗಿರಲು ಸಾಧ್ಯವಿರುತ್ತದೆ. ತಮ್ಮ ಮಕ್ಕಳು 3 ಹೊತ್ತು ಸರಿಯಾಗಿ ಹೊಟ್ಟೆ ತುಂಬ ಊಟ ಮಾಡುತ್ತಾ ಸುಖ ಶಾಂತಿ ನೆಮ್ಮದಿಯಿಂದ ಬದುಕಿದರೆ ಸಾಕು ಎಂದು ನಾವು ಅಂದುಕೊಳ್ಳಬೇಕು. ನಾನು ನನಗೆ ಆದ ಅನ್ಯಾಯವನ್ನು ಸಹಿಸಿ ಸುಮ್ಮನೆ ನನಗೆ ಗಂಡ ಬೇಡ ಎಂದು ಸುಮ್ಮನೆ ಮನೆಯಲ್ಲಿ ಇರಬಹುದು. ಆದರೆ ಸಮಾಜ ನನ್ನನ್ನು ನೋಡುವ ದೃಷ್ಟಿ ಬೇರೆಯಾಗಿರುತ್ತದೆ. ಏನೂ ಗೊತ್ತಿಲ್ಲದೆ ಎಲ್ಲ ಅಪವಾದವನ್ನು ಸಾಯುವ ತನಕ ನಾನು ಹೊತ್ತುಕೊಂಡು ದುಃಖ ಪಡಬೇಕಾಗುತ್ತದೆ. ಒಂದು ಹೆಣ್ಣಿನ ಜೀವನ ಹಾಳಾದರೆ ಸಮಾಜ ಹೇಳುವ ಮಾತುಗಳು ಬೇರೆಯೇ. ಇಲ್ಲಿ ಜೀವನದಲ್ಲಿ ತಪ್ಪು ಯಾರದೇ ಇದ್ದರೂ ಅದನ್ನು ಗಂಡು ತಪ್ಪು ಮಾಡಿದ್ದಾನೆ ಎಂದು ಯಾರೂ ಹೇಳುವುದಿಲ್ಲ. ಅವನು ಹೇಗೆ ಇರಲಿ, ಇವಳು ಸರಿ ಮಾಡಿಕೊಂಡು ಹೋಗಬಹುದಿತ್ತು, ಇವಳು ಸ್ವಲ್ಪ ತಾಳ್ಮೆಯಿಂದ ಸಹಿಸಿಕೊಂಡು ಇದ್ದಿದ್ದರೆ ಏನಾಗುತ್ತಿತ್ತು, ಅವನು ಗಂಡಸಲ್ವಾ, ಒಂದು ಕಡೆ ಹೋಗ್ತಾನೆ ಬರ್ತಾನೆ, ಅದನ್ನು ನಾವು ದೊಡ್ಡ ವಿಷಯ ಮಾಡಿದರೆ ಆಗುತ್ತಾ ಎಂದು ಸಮಾಜದ ಜನ ಒಂದೊಂದಾಗಿ ಮಾತನಾಡುತ್ತಾರೆ. ಅದಕ್ಕೋಸ್ಕರ ನಾನು ನನ್ನ ಗಂಡ ಮಾಡಿದ ತಪ್ಪು ಎಲ್ಲರಿಗೂ ಗೊತ್ತಾಗಬೇಕು, ಅವನು ಅದಕ್ಕೆ ಸರಿಯಾದ ಶಿಕ್ಷೆ ಅನುಭವಿಸಬೇಕು. ಇಂತಹ ಅನ್ಯಾಯ ಯಾರು ಯಾರಿಗೂ ಮಾಡಬಾರದು, ಇದೊಂದು ಸಮಾಜದಲ್ಲಿ ಪಾಠ ಆಗಬೇಕು ಅನ್ನುವ ಉದ್ದೇಶದಿಂದ ನಾನು ಈ ತಪ್ಪಿನ ವಿರುದ್ಧ ಹೋರಾಡಿದೆ. ಸ್ನೇಹಿತರೆ, ಈ ಕತೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.